ಜಮಖಂಡಿ ಕೆಇಬಿಯಲ್ಲಿ ನಡೆಯುತ್ತಿದೆ ಅಂಧಾದುಂದಿ ದರ್ಬಾರ್. ಗಂಗಾ ಕಲ್ಯಾಣ ಯೋಜನೆಯಲ್ಲಿ ಭಾರಿ ಪ್ರಮಾಣದ ಗೋಲ್ಮಾಲ್. ಬೋರ್ವೆಲ್ ಕೊರೆಯದೇನೆ ಡಿಸಿಗೆ ಅನುಮತಿ ನೀಡುತ್ತಿರುವವರು ಯಾರು? ಬೋರ್ವೆಲ್ ಇಲ್ಲದೆ ಎಸ್ಟಿಮೇಟ್ ಮಾಡುತ್ತಿರುವ ಅಧಿಕಾರಿಗಳು. ಸರ್ವೆ ಮಾಡದೆ ಲೈನ್ಗಳಿಗೆ ಪರವಾನಗಿ ನೀಡುತ್ತಿರುವ ಅಧಿಕಾರಿಗಳು. ಮೆಕ್ಯಾನಿಕ್ ಒನ್ಗೆ ರೀಡಿಂಗ್ ಮಾಡಲು ಹಚ್ಚಿದ ಅಧಿಕಾರಿ ಯಾರು? ತಮಗೆ ತಿಳಿದಲ್ಲಿ ತಿಳಿದವರಿಗೆ ಓಎಂ ಹಾಕಿ ಅಧಿಕಾರ ದುರುಪಯೋಗ ಆರೋಪ. ಎ ಡಬಲ್ ಇ ಹೆಡ್ ಕ್ವಾರ್ಟರ್ನಲ್ಲೇ ಇರೋದಿಲ್ಲ ಎನ್ನುವ ಗಂಭೀರ ಆರೋಪ. ತೊದಲಬಾಗಿ ಸೆಕ್ಷನ್ನಲ್ಲಿ ಎಲ್ ಎಂ ಹುಡುಗನನ್ನು ರೀಡಿಂಗ್ಗೆ ಹಾಕಿ ಬಲಿಪಶು ಮಾಡಿ ಅಮಾನತ್ತು ಮಾಡಿದ್ದು ಯಾರು? ತೊದಲಬಾಗಿ ಸೋಲಾರ್ ಪ್ಲಾಂಟ್ಗೆ ಪದೇ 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 ಎ ಡಬಲ್ ಇ ಹೋಗುತ್ತಿರುವುದು ಯಾಕೆ, ಯಾವ ಕಾರಣಕ್ಕೆ? ಚಿಕ್ಕಲಕಿ ಕ್ರಾಸ್ನಲ್ಲಿ ಇಳಿದು ಕಾಂಟ್ರಾಕ್ಟರ್ ಕಳಿಸಿದ ಕಾರು ಹತ್ತಿ ಸೋಲಾರ್ ಪ್ಲಾಂಟ್ಗೆ ಹೋಗುವ ಎ ಡಬಲ್ ಇ ತಮ್ಮ ಕರ್ತವ್ಯ ಬಿಟ್ಟು ಸೋಲಾರ್ ಪ್ಲಾಂಟ್ಗೆ ಹೋಗುವ ಅನಿವಾರ್ಯ ಏನಿದೆ ಎ ಡಬಲ್ ಇ ಅವರೇ? ವಾರದಲ್ಲಿ ಎರಡು ದಿನ ಮಾತ್ರ ಕರ್ತವ್ಯಕ್ಕೆ ಹಾಜರಾಗುವ ಇ ಹದಗೆಟ್ಟ ಜಮಖಂಡಿ ಕೆಇಬಿ ಸಂಪೂರ್ಣ ಕಹಾನಿ ಬಯಲು ಮಾಡಲಿದೆ ಸಂಘರ್ಷ ನ್ಯೂಸ್ ಕರ್ನಾಟಕ. ಅತಿ ಶೀಘ್ರದಲ್ಲಿ ನಿರೀಕ್ಷಿಸಿ.